ಆತ್ಮೀಯ ವೀಕ್ಷಕ ಬಾಂಧವರೇ, ನಿಮಗೆಲ್ಲರಿಗೂ ಮೀಡಿಯಾ ಇನ್ಫಾರ್ಮೇಷನ್ ಟೆಕ್ ಯೂಟ್ಯೂಬ್ ವಾಹಿನಿಗೆ ಆದರದ ಸ್ವಾಗತ. ಕೊನೆಯ ಸಂಚಿಕೆಯಲ್ಲಿ ಇಂದ್ರನು ಗೌತಮರಿಂದ ಹೇಗೆ ಶಾಪಗ್ರಸ್ತನಾದನು ಎಂಬುದನ್ನು ವಿವರಿಸಲಾಗಿದೆ. ಈ ಸಂಚಿಕೆಯಲ್ಲಿ ರಾಜನಾಗಿದ್ದ ವಿಶ್ವಾಮಿತ್ರರು ಹೇಗೆ ಮಹರ್ಷಿ ವಿಶ್ವಾಮಿತ್ರರು ಆಗಿದ್ದಾರೆ ಎಂಬುದನ್ನು ವಿವರಿಸಲಾಗಿದೆ. ವಿಡಿಯೋವನ್ನ ಸಂಪೂರ್ಣವಾಗಿ ನೋಡುವ ಮೂಲಕ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡುವ ಮೂಲಕ ನಮ್ಮ ಹೊಸ ವಿಡಿಯೋದ ನೋಟಿಫಿಕೇಶನ್ ಅನ್ನು ಪಡೆಯಿರಿ. ವಿಜಯ ಯಾತ್ರೆಗೆ ಹೊರಟಿದ್ದ ವಿಶ್ವಾಮಿತ್ರರು ಮಹರ್ಷಿ ವಶಿಷ್ಠರ ಆಶ್ರಮಕ್ಕೆ ಬಂದು ತಲುಪುತ್ತಾರೆ. ವಶಿಷ್ಠರು ವಿಶ್ವಾಮಿತ್ರರನ್ನ ಆದರಪೂರ್ವಕವಾಗಿ ಸ್ವಾಗತಿಸಿ ಉಪಹಾಸನ ಕೊಟ್ಟು ಗೆಡ್ಡೆ ಗೆಣಸು ಹಣ್ಣುಗಳನ್ನು ಇತ್ತು ಸತ್ಕರಿಸಿದರು. ವಿಶ್ವಾಮಿತ್ರರು ಸಂತುಷ್ಟರಾಗಿ, ಮಹರ್ಷಿಗಳೇ, ತಮ್ಮ ತಪಸ್ಸು, ಅಗ್ನಿಹೋತ್ರ ಇತ್ಯಾದಿ ನಿರ್ವಿಘ್ನವಾಗಿ ನಡೆಯುತ್ತಿದೆಯೇ? ತಮ್ಮ ಶಿಷ್ಯರುಗಳು ಕ್ಷೇಮವೇ? ಆಶ್ರಮದಲ್ಲಿ ವೃಕ್ಷಗಳು ಫಲಭರಿತವಾಗಿದೆಯೇ ಎಂದು ವಶಿಷ್ಠರನ್ನ ಕೇಳಿದರು. ಅದಕ್ಕೆ ವಶಿಷ್ಠರು, ಮಹಾರಾಜ, ನೀನು ಕ್ಷೇಮವೇ? ನಿನ್ನ ಪ್ರಜೆಗಳೆಲ್ಲರೂ ಕುಶಲವೇ? ನಿನ್ನ ಭೃತರು ನಿನಗೆ ವಿಧೇಯರಾಗಿರುವರೇ? ಶತ್ರುಗಳನ್ನು ಜಯಿಸಿರುವೆಯಾ? ನಿನ್ನ ಬೊಕ್ಕಸವು ಐಶ್ವರ್ಯದಿಂದ ಸಮೃದ್ಧಿಯಾಗಿರುವುದೇ? ನಿನ್ನ ಪುತ್ರ ಮಿತ್ರ ಬಂಧು ವರ್ಗಗಳು ಕ್ಷೇಮವೇ ಎಂದು ವಿಚಾರಿಸಲು ವಶಿಷ್ಠರು, ಮಹರ್ಷಿಗಳೇ, ನಿಮ್ಮ ಅನುಗ್ರಹದಿಂದ ಎಲ್ಲವೂ ಕ್ಷೇಮವು ಎಂದರು. ಹೀಗೆ ಇಬ್ಬರು ಸಂತೋಷದಿಂದ ಕುಶಲ ಪ್ರಶ್ನೆ ಮತ್ತು ರಾಜಕೋಶ, ತಪಸ್ಸು ಇತ್ಯಾದಿಗಳ ಬಗ್ಗೆ ಮಾತನಾಡುತ್ತಿದ್ದರು. ಆ ನಂತರ ವಶಿಷ್ಠರು, ರಾಜನೇ, ನನ್ನ ಆಶ್ರಮಕ್ಕೆ ಬಂದಿರುವ ನಿನಗೂ ನಿನ್ನ ಸೈನಿಕರಿಗೂ ಒಳ್ಳೆಯ ಔತಣವನ್ನ ಮಾಡಿಸಲು ಬಯಸಿದ್ದೇನೆ, ಸ್ವೀಕರಿಸಬೇಕು ಎಂದರು. ವಿಶ್ವಾಮಿತ್ರನು, ನಿಮಗೆ ಅಷ್ಟು ಶ್ರಮವೇಕೆ? ನಿಮ್ಮ ಪ್ರಿಯ ವಾಕ್ಯಗಳಿಂದಲೇ ನಮಗೆ ನೀವು ಒಳ್ಳೆಯ ಸತ್ಕಾರವನ್ನ ಮಾಡಿದಂತಾಯಿತು. ನಿಮ್ಮ ದರ್ಶನ, ನಿಮ್ಮ ಆಶ್ರಮದ ಫಲಮೂಲಗಳು, ನಿಮ್ಮ ಸತ್ಕಾರ ಇವೇ ಸಾಕು. ನಾವು ಹೋಗಿ ಬರುವೆವು, ನಮ್ಮಲ್ಲಿ ಸಂಪೂರ್ಣ ಪ್ರೀತಿ ಇರಲಿ ಎಂದರು. ಆದರೆ ವಶಿಷ್ಠರು ಉದಾರ ಮನಸ್ಕರಾಗಿ ತಮ್ಮ ಸತ್ಕಾರವನ್ನ ಪಡೆದುಕೊಂಡೇ ಹೋಗುವಂತೆ ಒತ್ತಾಯ ಮಾಡಲು ಕೊನೆಗೆ ವಿಶ್ವಾಮಿತ್ರರು ಒಪ್ಪಿದರು. ಆಗ ವಶಿಷ್ಠರು ತಮ್ಮಲ್ಲಿದ್ದ ಹೋಮಧೇನುವಾದ ಶಬಲೆಯನ್ನ ಆಹ್ವಾನಿಸಿ, ಶಬಳೆ ಮಗಳೇ, ಸಾರ್ವಭೌಮರಾದ ವಿಶ್ವಾಮಿತ್ರರು ಸೈನ್ಯ ಸಮೇತರಾಗಿ ತಮ್ಮ ಆಶ್ರಮಕ್ಕೆ ಬಂದಿರುವರು. ನೀನು ಅವರಿಗೆ ಅವರ ಸೈನ್ಯಕ್ಕೂ ರುಚಿಕರವಾದ ಆಹಾರವನ್ನ, ಅನ್ನ, ಭಕ್ಷ್ಯ, ಭೋಜ್ಯ, ಲೇಹ, ಪಾನೀಯಗಳನ್ನ ಒದಗಿಸು ಎಂದರು. ಹೀಗೆ ವಶಿಷ್ಠರು ಹೇಳಿದ ಒಡನೆ ಆ ಕಾಮಧೇನುವು ಯಾರಿಗೆ ಯಾವು ಯಾವುದು ಇಷ್ಟವೋ ಅದನ್ನೆಲ್ಲವೂ ಒದಗಿಸಲು ಆರಂಭಿಸಿ ಕಬ್ಬಿನ ಹಾಲು, ಜೇನು, ಹರಳು, ಉತ್ಕೃಷ್ಟವಾದ ಮದ್ಯಗಳು, ಅನ್ನದ ರಾಶಿ, ತೋವೆ, ಪಾಯಸ, ಹಾಲು, ಮೊಸರು, ತುಪ್ಪ ಇವುಗಳೆಲ್ಲವೂ ಎಲ್ಲರಿಗೂ ಒದಗಿಸಿತು. ಇಂತಹ ಮೃಷ್ಟಾನ್ನವನ್ನ ಉಂಡು ವಿಶ್ವಾಮಿತ್ರರು ಅವರ ಪರಿವಾರದವರು ಸಂತುಷ್ಟರಾದರು. ನಂತರ ವಶಿಷ್ಠರನ್ನ ಕುರಿತು, ಬ್ರಾಹ್ಮಣೋತ್ತಮ, ನೀನು ಮಾಡಿದ ಸತ್ಕಾರದಿಂದ ನಾವೆಲ್ಲರೂ ಸಂತೋಷಪಟ್ಟಿದ್ದೇವೆ. ನನ್ನದೊಂದು ಪ್ರಾರ್ಥನೆ ಇದೆ. ನಿನಗೆ ಸಾವಿರಾರು ಗೋವುಗಳನ್ನು ಕೊಡುವೆನು. ನಿನ್ನಲ್ಲಿರುವ ಕಾಮಧೇನು ಒಂದನ್ನ ಮಾತ್ರ ನನಗೆ ಕೊಡು. ಈ ಶಬಲೆಯು ಗೋವುಗಳನ್ನೆಲ್ಲ ರತ್ನಪ್ರಾಯಲು ಉತ್ತಮ ವಸ್ತುಗಳು ರಾಜನಿಗೆ ಸೇರಬೇಕು. ಆದ್ದರಿಂದ ಈ ಗೋವುಗಳು ನನಗೆ ಸೇರಬೇಕು ಎಂದರು. ವಶಿಷ್ಠರು ನಗುತ್ತಾ, ರಾಜ, ನೀವು ಲಕ್ಷ ಲಕ್ಷ ಗೋವುಗಳನ್ನು ಕೊಟ್ಟರೂ ನಾನು ಈ ಶಬಲೆಯನ್ನು ಕೊಡಲಾರೆ. ನಿನ್ನಲ್ಲಿರುವ ಬೆಳ್ಳಿಯ ರಾಶಿಯನ್ನು ಕೊಟ್ಟರೂ ನಾನು ಇವಳನ್ನ ಬಿಟ್ಟುಕೊಡಲಾರೆನು. ಇವಳು ನನ್ನಿಂದ ಬೇರ್ಪಡಲು ಯೋಗ್ಯಳಲ್ಲ. ಇವಳು ನನ್ನ ನಿತ್ಯ ಜೀವನದಲ್ಲಿ ಸೇರಿ ಹೋಗಿದ್ದಾಳೆ.
ಈ ಪಶುವೇ ನನ್ನ ಪ್ರಾಣ. ಈ ಹಸುವಿನ ಸಹಕಾರದಿಂದಲೇ ನಾನು ಈ ಕರ್ಮಗಳನ್ನೆಲ್ಲ ಮಾಡುತ್ತಿರುವೆನು. ಆದ್ದರಿಂದ ನಾನು ಇವಳನ್ನ ಖಂಡಿತವಾಗಿಯೂ ನಿನಗೆ ಕೊಡಲಾರೆ ಎಂದರು. ಹೀಗೆ ವಶಿಷ್ಠರು ಕಾಮಧೇನುವಾದ ಶಬಳೆಯನ್ನ ಬಿಟ್ಟುಕೊಡಲು ಒಪ್ಪದಿರಲು ವಿಶ್ವಾಮಿತ್ರರು ಶಬಳೆಯನ್ನ ಬಲಾತ್ಕಾರವಾಗಿ ಎಳೆದುಕೊಂಡು ಹೊರಟರು. ಆಗ ಆ ಧೇನುವು ದುಃಖದಿಂದ ತನ್ನಲ್ಲಿಯೇ ಚಿಂತಿಸುತ್ತಿದ್ದಳು, ನನ್ನನ್ನ ವಶಿಷ್ಠರು ಹೀಗೆ ಪರಿತ್ಯಜಿಸಿದರೆ ರಾಜಭಟರು ನನ್ನನ್ನ ಹಿಡಿದು ಎಳೆಯುತ್ತಿರುವರು. ನಿರಪರಾಧಿಯಾದ ನಾನು ನನ್ನನ್ನ ವಶಿಷ್ಠರು ತೊರೆದು ಬಿಡುವರಲ್ಲ ಎಂದು ಯೋಚಿಸಿ ಅಳುತ್ತಾ ಮೆಗಾಧ್ವನಿಯಿಂದ ವಶಿಷ್ಠರ ಸಮೀಪಕ್ಕೆ ಧಾವಿಸಿ, ಮಹರ್ಷಿಗಳೇ, ನೀವ್ಯಾಕೆ ನನ್ನನ್ನ ತ್ಯಜಿಸಿದ್ದೀರಿ? ಈ ರಾಜಭಟರು ಬಲಾತ್ಕಾರವಾಗಿ ನನ್ನನ್ನು ಎಳೆದುಕೊಂಡು ಹೋಗುತ್ತಿರುವರಲ್ಲ ಎಂದಳು. ಆಗ ವಶಿಷ್ಠರು, ಶಬಳೆ, ನಾನು ನಿನ್ನನ್ನ ಬಿಟ್ಟುಕೊಟ್ಟಿಲ್ಲ. ನೀನು ನನಗೆ ಯಾವ ಅಪರಾಧವನ್ನ ಮಾಡಿಲ್ಲ. ಈ ರಾಜನೇ ನಿನ್ನನ್ನ ಬಲಾತ್ಕಾರದಿಂದ ಸೆಳೆಯುತ್ತಿದ್ದಾನೆ. ಇವನು ರಾಜ, ಒಂದು ಅಕ್ಷೋಹಿಣಿ ಸೈನ್ಯವು ಇವನಲ್ಲಿದೆ. ರಾಜನನ್ನ ಎದುರಿಸುವುದು ನನಗೆ ಧರ್ಮವಲ್ಲ ಎಂದರು. ವಶಿಷ್ಠರು ಹೀಗೆ ಹೇಳಲು ಕಾಮಧೇನುವಾದ ಶಬಳೆಯು, ಮಹರ್ಷಿಗಳೇ, ಬ್ರಹ್ಮ ಬಲವು ಕ್ಷತ್ರಿಯ ಬಲದಿಂದಲೂ ಹೆಚ್ಚಿನದ್ದು. ನಿಮ್ಮ ಬಲವನ್ನ ಅಳೆಯಲಾಗದು. ಬ್ರಹ್ಮ ತೇಜಸ್ಸನ್ನ ನೀವು ಹೊಂದಿದ್ದೀರಿ. ವಿಶ್ವಾಮಿತ್ರನು ನಿಮಗಿಂತಲೂ ಹೆಚ್ಚಿನ ಬಲಶಾಲಿಯಲ್ಲ. ನಿಮ್ಮಿಂದ ಅನುಗ್ರಹಿತಳಾದ ಬ್ರಹ್ಮಬಲವನ್ನ ಹೊಂದಿರುವ ನನ್ನನ್ನ ವಿಶ್ವಾಮಿತ್ರನ ದರ್ಪವನ್ನ ಇಳಿಸುವ ಕಾರ್ಯಕ್ಕೆ ನಿಯೋಜಿಸಿದ್ದೀರಿ. ಅವನ ಬಲವನ್ನೆಲ್ಲ ನಾಶ ಮಾಡುವೆನು ಎಂದಳು. ವಶಿಷ್ಠರು, ಆಗಲಿ, ನಿನ್ನ ಇಚ್ಛೆಯಂತೆ ನಿನ್ನ ಆಯಾಮಗಳಿಂದ ಶತ್ರು ಸೈನ್ಯವನ್ನ ಅಡಗಿಸತಕ್ಕ ಸೈನ್ಯವನ್ನ ಸೃಷ್ಟಿಸು ಎಂದರು. ಆಗ ಧೇನುವು ಒಂದು ವರ್ತಿ ಓಂಕಾರ ಮಾಡಿ ಪಹಲ್ಲವ, ವಿಲಪ್ಪ ಮುಂತಾದ ಮ್ಲೇಚ್ಛ ಜಾತಿಯ ಸೈನಿಕರನ್ನು ಪರಂಪರೆಯಾಗಿ ಸೃಷ್ಟಿಸಿದಳು. ವಿಶ್ವಾಮಿತ್ರರ ಸೈನ್ಯನೆಲ್ಲ ಶಬಲೆಯಿಂದ ಸೃಷ್ಟಿಯಾದ ಸೈನಿಕರು ಧ್ವಂಸ ಮಾಡಿದರು. ಕೋಪಿತರಾದ ವಿಶ್ವಾಮಿತ್ರರು ರಥದಲ್ಲಿ ಕುಳಿತು ಮ್ಲೇಚ್ಛ ಸೈನಿಕರನ್ನ ಎದುರಿಸಿ ತಮ್ಮ ಶಸ್ತ್ರಗಳಿಂದ ಅವರನ್ನೆಲ್ಲ ಧ್ವಂಸ ಮಾಡಿದರು. ಇದನ್ನ ನೋಡಿ ಶಬಲೆಯು ಪುನಃ ಓಂಕಾರ ಮಾಡಿ ಶಂಕರೆಂದು ಯವನರೆಂದು ಹೆಸರುಳ್ಳ ವೀರಭದ್ರರನ್ನ ಸೃಷ್ಟಿಸಿದಳು. ಇವರೆಲ್ಲ ಕೈಯಲ್ಲಿ ಕತ್ತಿಗಳನ್ನು ಹಿಡಿದು ವಿಶ್ವಾಮಿತ್ರರ ಸೈನ್ಯವನ್ನ ಕೊಲ್ಲಲು ಆರಂಭಿಸಿದರು. ಆಗ ವಿಶ್ವಾಮಿತ್ರರು ಅನೇಕ ದಿವ್ಯಾಸ್ತ್ರಗಳಿಂದ ಶಬಲೆಯ ಸೈನ್ಯವನ್ನ ಅಡಗಿಸಿದರು. ಇದನ್ನ ನೋಡಿ ವಶಿಷ್ಠರು ಪುನಃ ಯೋಗ ಬಲದಿಂದ ಸೈನ್ಯವನ್ನ ಸೃಷ್ಟಿಸಲು ಹೇಳಿದರು. ಒಡನೆಯೇ ಹಸುವು ಹುಂಬ ಎಂದು ಘರ್ಜಿಸಲು ಸೂರ್ಯ ತೇಜಸ್ಸುಳ್ಳ ಕುಂಭಜರು ಹುಟ್ಟಿದರು. ಅದರ ಕೆಚ್ಚಲಿನಿಂದ ಬರ್ಬರರು, ಯೋನಿಯಿಂದ ಯವನರು, ಪುಷ್ಯದಿಂದ ಶಂಕರ, ರೋಮಗಳಿಂದ ತುರುಕರು, ಹರಿಹರರು, ಕಿರತರು ಹುಟ್ಟಿದರು. ಇವರೆಲ್ಲರೂ ವಿಶ್ವಾಮಿತ್ರರ ಸೈನ್ಯವನ್ನ ಸಿಕ್ಕಿದ್ದ ಕಡೆಯಲ್ಲಿ ಕೊಲ್ಲುತ್ತಿದ್ದರು. ಆಗ ವಿಶ್ವಾಮಿತ್ರರು ನೂರು ಮಂದಿ ಮಕ್ಕಳು ನಾನಾ ವಿಧ ಆಯುಧಗಳನ್ನು ಹಿಡಿದು ವಶಿಷ್ಠರ ಕಡೆಗೆ ಧಾವಿಸಿದರು. ಆದರೆ ವಶಿಷ್ಠರು ಕುಳಿತಲ್ಲಿಯೇ ಒಂದು ಸಲ ಹೋಂಕರಿಸಿ ಅವರನ್ನೆಲ್ಲ ಸುಟ್ಟು ಭಸ್ಮ ಮಾಡಿದರು. ಹೀಗೆ ತನ್ನ ಮಕ್ಕಳು ಅನೇಕ ಸೈನ್ಯವು ಒಂದು ಮುಹೂರ್ತದಲ್ಲಿ ಭಸ್ಮವಾದುದನ್ನ ನೋಡಿ ವಿಶ್ವಾಮಿತ್ರರು ನಾಚಿಕೆಗೊಂಡು ಚಿತ್ರಕಾಂತರಾಗಿ ಕಾಂತಿಹೀನರಾದರು. ಅವರ ದರ್ಪವು ಅಡಗಿತು. ಮುಂದೆ ಮಾಡಬೇಕಾದುದನ್ನ ತಕ್ಷಣ ನಿಶ್ಚಯಿಸಿ ಉಳಿದಿದ್ದ ತನ್ನ ಮಗನಿಗೆ ರಾಜಭಾರವನ್ನ ವಹಿಸಿ ಅರಣ್ಯಕ್ಕೆ ಹೊರಟರು. ಕಾಡುಗಳಲ್ಲಿ ನಡೆದು ಕೊನೆಗೆ ಹಿಮವತ್ ಪರ್ವತದ ತಪ್ಪಲನ್ನ ಸೇರಿ ಅಲ್ಲಿ ರುದ್ರನನ್ನ ಕುರಿತು ತಪಸ್ಸನ್ನು ಆಚರಿಸಿದರು.
ಹೀಗೆ ಕೆಲವು ಕಾಲ ಕಳೆಯಲು ಮಹೇಶ್ವರನು ಪ್ರತ್ಯಕ್ಷನಾಗಿ ವಿಶ್ವಾಮಿತ್ರರನ್ನ ಪ್ರಶ್ನಿಸಿದನು. ಮಹಾರಾಜ, ನೀನು ತಪಸ್ಸು ಮಾಡಲು ಕಾರಣವೇನು? ನಿನ್ನ ತಪಸ್ಸಿಗೆ ಮೆಚ್ಚಿದ್ದೇನೆ. ನಿನಗೆ ಬೇಕಾದ ವರವನ್ನ ಕೇಳು, ಕೊಡುವೆನು ಎಂದನು. ಆಗ ವಿಶ್ವಾಮಿತ್ರರು, ಮಹಾದೇವ, ನೀನು ನನ್ನಲ್ಲಿ ಪ್ರಸನ್ನನಾಗಿದ್ದರೆ ನನಗೆ ಎಲ್ಲ ಧನುರ್ವೇದಗಳನ್ನು ರಹಸ್ಯ ಸಹಿತವಾಗಿ ಅನುಗ್ರಹಿಸು. ದೇವ, ದಾನವ, ಗಂಧರ್ವ, ಯಕ್ಷ, ರಾಕ್ಷಸರು ಮತ್ತು ಮಹರ್ಷಿಗಳಲ್ಲಿ ಇರುವ ಅಸ್ತ್ರಗಳೆಲ್ಲ ನನಗೆ ತಿಳಿಯುವಂತೆ ಮಾಡು ಎಂದರು. ಹಾಗೆಯೇ ಆಗಲಿ ಎಂದು ಹೇಳಿ ಅದೃಶ್ಯನಾದನು. ಉಮಾಪತಿಯಿಂದ ಎಲ್ಲ ಅಸ್ತ್ರಗಳನ್ನ ಪಡೆದುಕೊಂಡು ಮೊದಲೇ ಕ್ಷತ್ರಿಯರಾಗಿದ್ದ ವಿಶ್ವಾಮಿತ್ರರು ಪುನಃ ರಾಜದರ್ಪವನ್ನು ಹೊಂದಿದರು. ತನ್ನ ವೀರ್ಯದಿಂದ ಕೊಬ್ಬಿದ ವಿಶ್ವಾಮಿತ್ರರು ಇನ್ನು ವಶಿಷ್ಠರ ತಮ್ಮಿಂದ ಹತರಾದರೆಂದು ಭಾವಿಸಿ ವಶಿಷ್ಠಾಶ್ರಮಕ್ಕೆ ಬಂದರು. ತಾನು ಹೊಸದಾಗಿ ಸಂಪಾದಿಸಿದ ಅಸ್ತ್ರಗಳನ್ನೆಲ್ಲ ಅಲ್ಲಿ ಪ್ರಯೋಗಿಸತೊಡಗಲು ಅಸ್ತ್ರಗಳ ತೇಜಸ್ವಿನಿಂದ ವಶಿಷ್ಠರ ತಪೋವನವು ಭಸ್ಮವಾಯಿತು. ಆ ಅಸ್ತ್ರ ಜ್ವಾಲೆಯನ್ನ ತಡೆಯಲಾರದೆ ಅಲ್ಲಿದ್ದ ಮೃಗಗಳು, ಪಕ್ಷಿಗಳು ಭಯದಿಂದ ನಾಲ್ಕು ದಿಕ್ಕುಗಳಲ್ಲಿ ಓಡಿ ಹೋದವು. ವಶಿಷ್ಠರ ದಿವ್ಯಾಶ್ರಮವು ಒಂದು ಮುಹೂರ್ತದಲ್ಲಿ ಶೂನ್ಯವಾಯಿತು. ಭಯದಿಂದ ಓಡಿ ಹೋಗುತ್ತಿದ್ದ ಋಷಿ ಮತ್ತು ಶ್ರೇಷ್ಠರಿಗೆ ವಶಿಷ್ಠರು, ಭಯಪಡಬೇಡಿ, ಸೂರ್ಯನು ಮಂಜನ್ನ ಹೇಗೋ ಹಾಗೆ ನಾನು ವಿಶ್ವಾಮಿತ್ರರ ಈ ಸೈನ್ಯವನ್ನ ವಿನಾಶ ಮಾಡುವೆನು ಎಂದು ಹೇಳಿ ಕೋಪದಿಂದ ವಿಶ್ವಾಮಿತ್ರರಿಗೆ ಹೇಳಿದರು. ಮೂಡನೆ, ಬಹುಕಾಲದಿಂದ ಅಕ್ಕರೆಯಿಂದ ಬೆಳೆಸಿದ ಈ ಆಶ್ರಮವನ್ನ ವಿನಾಶ ಮಾಡಿರುವೆ. ನಿನ್ನ ಅಕೃತ್ಯಕ್ಕೆ ತಕ್ಕ ಫಲವನ್ನ ತೋರಿಸುವೆನು. ನೀನು ಹೆಚ್ಚು ಕಾಲ ಉಳಿಯಲಾರೆ. ತಮ್ಮ ಬ್ರಹ್ಮದಂಡವನ್ನ ಮೇಲಕ್ಕೆ ಎತ್ತಿ ನಿಂತರು. ಆಗ ವಿಶ್ವಾಮಿತ್ರರು ಆಗ್ನೇಯಾಸ್ತ್ರವನ್ನ ಧನುಸ್ಸಿಗೆ ಎದೆಯೇರಿಸಿ, ನಿಲ್ಲಿರಿ, ನಿಮಗೆ ತಕ್ಕ ಶಾಸ್ತಿ ಮಾಡುವೆನು ಎಂದರು. ವಶಿಷ್ಠರು ವಿಶ್ವಾಮಿತ್ರನ ನೋಡಿ ಕೋಪದಿಂದ, ಕ್ಷತ್ರಿಯನೇ, ಇದು ಇಲ್ಲಿಯೇ ನಿಂತಿರುವೆನು, ನಿನ್ನ ಬಲವನ್ನ ತೋರಿಸು. ನಿನ್ನ ಕ್ಷತ್ರಿಯ ಬಲವೆಲ್ಲಿ, ನಮ್ಮ ಬ್ರಹ್ಮ ಬಲವೆಲ್ಲಿ? ನನ್ನ ಬ್ರಹ್ಮ ತೇಜಸ್ವಿನ ಶಕ್ತಿಯನ್ನು ಈಗಲೇ ತೋರಿಸುವೆನು ಎಂದು ಹೇಳಿ ತಮ್ಮ ಬ್ರಹ್ಮದಂಡವನ್ನ ಎತ್ತಿ ಹಿಡಿದು ನಿಂತರು. ಆ ಕ್ಷಣದಲ್ಲಿಯೇ ಬೆಂಕಿಯ ಉರಿಯು ನೀರಿನಲ್ಲಿ ಶಾಂತವಾಗುವಂತೆ ಆಗ್ನೇಯಾಸ್ತ್ರವು ಬ್ರಹ್ಮದಂಡದ ಬಲದಿಂದ ಅಡಗಿತು. ಆಗ್ನೇಯಾಸ್ತ್ರವು ವಿಫಲವಾದುದನ್ನು ನೋಡಿ ವಿಶ್ವಾಮಿತ್ರರು ಮೇಲೆ ಮೇಲೆ ವರುಣಾಸ್ತ್ರ, ಕೌದವಾಸ್ತ್ರ, ಐಂದ್ರಾಸ್ತ್ರ, ಪಶುಪತಾಸ್ತ್ರ, ಐಕ್ಷಿಕ ಅಸ್ತ್ರವನ್ನು ಪ್ರಯೋಗಿಸಿದರು. ಅದಲ್ಲದೆ ಮಾನವ, ಮೋಹನ, ಗಾಂಧರ್ವ, ಸ್ವಪ್ನ, ಜೃಂಭವ, ಮದನ, ಸಂತಾಪನ, ವಿಲಾಪನ, ಶೋಕ್ಷಣ, ಧರಣ, ವಜ್ರ, ಬ್ರಹ್ಮಪಶಾಸ, ಕಲಪಾಶ, ತರುಣಪಾಶ, ಪೈನಕ, ದಹಿತ, ದಂಡ, ಪೈಶಾಚ, ಕ್ರೌಂಚ, ಧರ್ಮಚಕ್ರ, ಕಾಲಚಕ್ರ, ವಿಷ್ಣುಚಕ್ರ, ವಾಯುವ್ಯ, ಮಥನ, ಹಯಗ್ರೀವ, ಕಂಕಳ, ಮುಸಲ, ವೈದ್ಯರಾದ, ಕಲಾಸ್ತ್ರ, ತ್ರಿಶೂಲ, ಕಪಲ, ಕಂಕಣಗಳೆಂಬ ದಿವ್ಯಾಸ್ತ್ರವನ್ನು ವಶಿಷ್ಠರ ಮೇಲೆ ಪ್ರಯೋಗಿಸಿದರು. ಆದರೆ ಆ ಅಸ್ತ್ರಗಳೆಲ್ಲವೂ ವಶಿಷ್ಠರ ಸಮೀಪಕ್ಕೆ ಹೋಗಲು ಕೂಡ ಅಸಮರ್ಥವಾಗಿ ಎಲ್ಲರೂ ಆಶ್ಚರ್ಯ ಪಡುವಂತಾಯಿತು. ಆ ಅಸ್ತ್ರಗಳನ್ನೆಲ್ಲ ವಶಿಷ್ಠರ ಬ್ರಹ್ಮದಂಡವು ನುಂಗುತ್ತಿತ್ತು. ಕೊನೆಗೆ ವಿಶ್ವಾಮಿತ್ರರು ವಶಿಷ್ಠರ ಮೇಲೆ ಬ್ರಹ್ಮಾಸ್ತ್ರವನ್ನು ಪ್ರಯೋಗಿಸಲು ಸಿದ್ಧರಾದರು.
ಅದನ್ನ ಕಂಡು ಅಗ್ನಿ ಪ್ರಮುಖರಾದ ದೇವತೆಗಳು, ಋಷಿಗಳು, ಗಾಂಧರ್ವರು ಭಯದಿಂದ ನಡುಗಿದರು. ಮೂರು ಲೋಕವು ಎದರಿತು. ವಿಶ್ವಾಮಿತ್ರರು ಪ್ರಯೋಗಿಸಿದ ಬ್ರಹ್ಮಾಸ್ತ್ರವನ್ನ ವಶಿಷ್ಠರು ತಮ್ಮ ಬ್ರಹ್ಮದಂಡದ ಮೂಲಕವಾಗಿ ನುಂಗಿಬಿಟ್ಟರು. ಬ್ರಹ್ಮಾಸ್ತ್ರವನ್ನ ನುಂಗಿದ ವಶಿಷ್ಠರಿಗೆ ದಾರುಣವಾದ ನೋಡಲು ಅವಶ್ಯಕವಾದ ರೂಪವುಂಟಾಯಿತು. ವಶಿಷ್ಠರ ಮುಖದಿಂದ ಕಿಡಿಗಳು ಉದುರಿದವು. ಬ್ರಹ್ಮದಂಡವು ಧೂಮವಿಲ್ಲದೆ ಅಗ್ನಿಯಂತೆ ಜ್ವಾಲಿಸಿತು. ಅಲ್ಲಿಂದ ಋಷಿಗಳೆಲ್ಲರೂ ಸಂತೋಷದಿಂದ ವಶಿಷ್ಠರನ್ನ ಕೊಂಡಾಡಿ ಸ್ತೋತ್ರ ಮಾಡಿ ಬ್ರಹ್ಮಾಸ್ತ್ರದ ಉರಿಯನ್ನು ತಮ್ಮಲ್ಲಿ ಅಡಗಿಸಿಕೊಳ್ಳುವಂತೆ ಪ್ರಾರ್ಥಿಸಿದರು. ಅದರಂತೆ ವಶಿಷ್ಠರು ತಮ್ಮ ಉಗ್ರ ರೂಪವನ್ನ ಶಾಂತಗೊಳಿಸಿದರು. ಪರಾಜಿತರಾದ ವಿಶ್ವಾಮಿತ್ರರು ದೀರ್ಘವಾಗಿ ನಿಟ್ಟುಸಿರು ಬಿಟ್ಟು ತನ್ನಲ್ಲಿ ತಾನು ಹೀಗೆಂದರು: ದಿಗಲ್ಭವಂ ಕ್ಷತ್ರಿಯ ಬಲಂ ಬ್ರಹ್ಮ ತೇಜೋ ಬಲಂ ಬಲಂ ಎಂತೆನ್ ಬ್ರಹ್ಮದಂಡೇನಿ ಸರ್ವರೂಪಿಣಿ ಹತನೀವೇ. ಕ್ಷಾತ್ರ ಬಲಕ್ಕೆ ಧಿಕ್ಕಾರವಿರಲಿ, ಬ್ರಹ್ಮ ತೇಜಸ್ಸಿನ ಬಲವೇ ಬಲ. ನನ್ನ ತಪಸ್ಸಿನಿಂದ ಸಂಪಾದಿಸಿದ ಮಹಾಸ್ತ್ರಗಳೆಲ್ಲವೂ ಒಂದೇ ಒಂದು ಬ್ರಹ್ಮದಂಡದಿಂದ ಅಡಗಿಸಲ್ಪಟ್ಟಿತು. ಬ್ರಹ್ಮ ತೇಜಸ್ಸಿನ ಬಲವು ಇಂದು ನನಗೆ ಅರ್ಥವಾಯಿತು. ಮುಂದೆ ನಾನು ಜಿತೇಂದ್ರನಾಗಿ ಬ್ರಹ್ಮ ಪ್ರಾಪ್ತಿಗೆ ಕಾರಣವಾದ ತಪಸ್ಸನ್ನ ಮಾಡುವೆನು ಎಂದು ಹೇಳಿಕೊಂಡು ತನಗಾದ ಅವಮಾನದಿಂದ ಸಂಕಟಪಡುತ್ತಾ ತನ್ನ ಪತ್ನಿಯರೊಡನೆ ದಕ್ಷಿಣ ದಿಕ್ಕಿಗೆ ಹೊರಟು ಅಲ್ಲಿ ತಪಸ್ಸನ್ನ ಆರಂಭಿಸಿದರು. ಇದಾಗಿತ್ತು ಗೆಳೆಯರೇ, ವಶಿಷ್ಠರು ವಿಶ್ವಾಮಿತ್ರರ ಸೊಕ್ಕನ್ನ ಅಡಗಿಸಿದ ಪರಿ ಎಂಥದ್ದು ಎಂಬುದನ್ನು ಈ ಸಂಚಿಕೆಯಲ್ಲಿ ವಿವರಿಸಲಾಗಿದೆ. ಇನ್ನೊಂದು ಹೊಸ ಅಧ್ಯಾಯದೊಂದಿಗೆ ನಿಮ್ಮ ಜೊತೆಯಾಗುತ್ತೇನೆ. ಮುಂದಿನ ಸಂಚಿಕೆಯಲ್ಲಿ ವಿಶ್ವಾಮಿತ್ರರು ರಾಜಾಶ್ರೀಯಾದ ಕಥೆಯನ್ನು ವಿವರಿಸಲಾಗುವುದು. ಅಲ್ಲಿಯವರೆಗೂ ನಿಮಗೆಲ್ಲರಿಗೂ ಶುಭವಾಗಲಿ. ಜೈ ಹಿಂದ್, ಜೈ ಭಾರತ್ ಮಾತೆ.